Audio Jungle. Audio Jungle.
ನಮಸ್ತೆ ವೀಕ್ಷಕರೇ, suddi ಬುಲೆಟಿನ್ಗೆ ಸ್ವಾಗತ. ನಾನು ಪೂಜಶ್ರೀ. ಜಾಲ್ಸೂರುಪೇಟೆಯಲ್ಲಿರುವ ಭಾರತ್ ಪೆಟ್ರೋಲ್ ಬಂಕ್ನಲ್ಲಿ ಮೂರ್ನಾಲ್ಕು ತಿಂಗಳಿನಿಂದ ಸರಿಯಾಗಿ ಪೆಟ್ರೋಲ್ ಡೀಸೆಲ್ ಸರ್ವಿಸ್ ಸಿಗದೆ ಅಸಮಾಧಾನಗೊಂಡ ಊರವರು ಮೇ ಇಪ್ಪತ್ತಾರರಂದು ರಾತ್ರಿ ಪೆಟ್ರೋಲ್ ತುಂಬಿ ಬಂದಿದ್ದ ಟ್ಯಾಂಕರ್ಗೆ ಆಕ್ಷೇಪ ವ್ಯಕ್ತಪಡಿಸಿ ಹಾಗೂ ಸುದೀರ್ಘ ಚರ್ಚೆಗಳು ನಡೆದ ಬಳಿಕ ಗ್ರಾಹಕರಿಗೆ ಉತ್ತಮ ಸರ್ವಿಸ್ ನೀಡಲು ಪ್ರಯತ್ನಿಸುವುದಾಗಿ ಮಾಲಕರು ಹೇಳಿದ ಮೇರೆಗೆ ಪೆಟ್ರೋಲ್ ಬಂಕ್ಗೆ ಪೆಟ್ರೋಲ್ ಇಳಿಸಿದ ಘಟನೆ ವರದಿಯಾಗಿದೆ. ಜಾಲ್ಸೂರುಪೇಟೆಯಲ್ಲಿ ಭಾರತ್ ಪೆಟ್ರೋಲ್ ಬಂಕ್ ಹಲವು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದೆ. ಗ್ರಾಹಕರಿಗೆ ಉತ್ತಮ ಸರ್ವಿಸ್ ಕೂಡ ನೀಡ್ತಾ ಇತ್ತು. ಆದ್ರೆ ಇತ್ತೀಚೆಗಿನ ಕೆಲ ತಿಂಗಳಿನಿಂದ ಪೆಟ್ರೋಲ್ ಡೀಸೆಲ್ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಸುಳ್ಯದಿಂದ ಕಾಸರಗೋಡು, ಮಂಗಳೂರಿಗೆ ಹೋಗುವ ಹಲವು ವಾಹನಗಳು ಹಾಗೂ ಜಾಲ್ಸೂರು ಸುತ್ತಮುತ್ತಲಿನ ಗ್ರಾಮದವರು ಜಾಲ್ಸೂರು ಪೆಟ್ರೋಲ್ ಬಂಕ್ ಅನ್ನ ನಂಬಿ ಪೆಟ್ರೋಲ್ ಡೀಸೆಲ್ ಹಾಕಲು ಬಂದಾಗ ಅಲ್ಲಿ ಸರ್ವಿಸ್ ಇರುತ್ತಿರಲಿಲ್ಲ. ಇದರಿಂದ ಅಸಮಾಧಾನಗೊಳ್ಳುತ್ತಿದ್ದ ವಾಹನ ಸವಾರರು ಮತ್ತೆ ಸುಳ್ಯಕ್ಕೆ ಬಂದು ಪೆಟ್ರೋಲ್ ಡೀಸೆಲ್ ಹಾಕಿ ಹೋಗುವ ಸ್ಥಿತಿ ಇತ್ತು. ಮೇ ಇಪ್ಪತ್ತಾರಂದು ರಾತ್ರಿ ಪೆಟ್ರೋಲ್ ತುಂಬಿದ ಟ್ಯಾಂಕರ್ ಜಾಲ್ಸೂರು ಭಾರತ್ ಪೆಟ್ರೋಲ್ ಬಂಕ್ಗೆ ಬಂದು ನಿಂತಿತ್ತು. ತುಂಬಾ ಸಮಯದ ಬಳಿಕ ಟ್ಯಾಂಕರ್ ಬಂದು ನಿಂತಿದ್ದನ್ನ ಗಮನಿಸಿದ ಜಾಲ್ಸೂರು ರಿಕ್ಷಾ ಚಾಲಕರಾದ ಗೋಪಾಲ ಕೋನಡ್ಕ ಪದವು, ಸತೀಶ್ ಜಾಲ್ಸೂರು, ಯಶವಂತ ಮುರೂರು, ಕರುಣಾಕರ ಕಾಡುಸೂರಂಜ, ಮೋಹನ್ ಬೇಳಿಪಾಡಿ ಸೇರಿದಂತೆ ಊರವರು ಸೇರಿ ಸುಮಾರು ಮೂವತ್ತರಷ್ಟು ಮಂದಿ ಪೆಟ್ರೋಲ್ ಬಂಕ್ ವಟಾರಕ್ಕೆ ಹೋದರು. ಸಂಸ್ಥೆಯ ಮಾಲಕರು ಕೂಡ ಈ ಸಂದರ್ಭದಲ್ಲಿ ಅಲ್ಲಿದ್ರು. ಪೆಟ್ರೋಲ್ ಡೀಸೆಲ್ ಸಿಗದೆ ಸಮಸ್ಯೆಗಳಾಗ್ತಾ ಇದೆ, ನೀವು ನಿರಂತರ ಸೇವೆ ನೀಡುತ್ತಿದ್ದರೆ ಟ್ಯಾಂಕರ್ನಿಂದ ಪೆಟ್ರೋಲ್ ಅನ್ಲೋಡ್ ಮಾಡಿ, ಇಲ್ಲವಾದ್ರೆ ನಾವು ಊರವರು ಅವಕಾಶ ನೀಡುವುದಿಲ್ಲ, ಈ ಬಂಕ್ ನಂಬಿ ನಾವು ಇಲ್ಲಿಗೆ ಬರುವುದು, ಸರ್ವಿಸ್ ಸಿಗದೆ ವಾಪಸ್ಸು ಸುಳ್ಯಕ್ಕೆ ಹೋಗುವ ಸ್ಥಿತಿ ಇದೆ ಎಂದು ರಿಕ್ಷಾದವರು ಹಾಗೂ ಊರವರು ಹೇಳಿದರು. ಸಂಸ್ಥೆ ಮಾಲಕರು ಸರ್ವಿಸ್ ನೀಡಲು ಇದ್ದ ಸಮಸ್ಯೆಯನ್ನ ಹೇಳಿ ಮುಂದೆ ಉತ್ತಮ ಸರ್ವಿಸ್ ನೀಡಲು ಪ್ರಯತ್ನಿಸುತ್ತೇನೆ, ನಿಮ್ಮ ಸಹಕಾರ ಬೇಕು ಎಂದು ಹೇಳಿದ್ದರಿಂದ ರಿಕ್ಷಾದವರು ಮತ್ತು ಊರವರು ಮತ್ತೆ ಮಾತು ಮುಂದುವರಿಸಲಿಲ್ಲ ಎಂದು ತಿಳಿದು ಬಂದಿದೆ. ಐವರ್ನಾಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಸಂಘದ ಸದಸ್ಯರ ಮತ್ತು ಗ್ರಾಹಕರ ಮಕ್ಕಳಿಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡಾ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ ಪ್ರೋತ್ಸಾಹ ಧನ ವಿತರಣೆ ಕಾರ್ಯಕ್ರಮ ಮೇ ಇಪ್ಪತ್ತೇಳರಂದು ಸಂಘದ ಸಭಾಭವನದಲ್ಲಿ ನಡೆಯಿತು. ಸಂಘದ ಅಧ್ಯಕ್ಷ ಎಸ್ಎನ್ ಮನ್ಮಥರವರು ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ ಪ್ರೋತ್ಸಾಹ ಧನ ವಿತರಿಸಿ ಶುಭ ಹಾರೈಸಿದರು. ಶೇಕಡಾ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿಯ ವರುಣಾ ಕೆಪಿ ಕಲ್ಲೇರಿ, ಲಿಖಿತ್ ಶಾಂತಿಮೂಲೆ, ಕೃತಿ ಪರ್ಲಿಕಜೆ, ಪ್ರಜ್ವಲ್ ಕೋಲ್ಚಾರ್, ಹವ್ಯಶ್ರೀ ಕೊಡ್ತೀಲು, ಮನ್ವಿತಾ ಬಂದಡ್ಕ, ಅಚಿಂತ್ಯ ಪಾಲೆಪಾಡಿ, ಪಿಯುಸಿಯ ಅನಂತಕೃಷ್ಣ ನಾಟಿಕೇರಿ, ರಶ್ಮಿತಾ ಪರ್ಲಿಕಜೆ, ದ್ವಿತಿ ಸಾರಕೆರೆ, ತನುಶ್ರೀ ಸಾರಕೆರೆ, ಪ್ರೇಕ್ಷಾ ಮುಂಡ್ರಾಜೆ, ಪೃಥ್ವಿ ನೂಜಾಲ್ ರವರನ್ನ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮಹೇಶ್ ಜಬಳೆ, ನಿರ್ದೇಶಕರಾದ ಗೋಪಾಲಕೃಷ್ಣ ಚೆಮ್ನೂರು, ನಟರಾಜ್ ಸೀಕು, ಮಧುಕರ ಚಂದ್ರಶೇಖರ ಎಸ್, ಗೋಪಾಲಕೃಷ್ಣ ಚೆಮ್ನೂರು, ರಾಜೇಂದ್ರ ಪಾತಿಕಲ್ಲು ಹಾಜರಿದ್ದರು.
ಕನಕಮಜಲು ಗ್ರಾಮದ ಸುಣ್ಣಮೂಲೆ ಎಂಬಲ್ಲಿ ತಡೆಗೋಡೆಯೊಂದು ಬಿರುಕು ಬಿಟ್ಟು ಅಪಾಯದ ಸ್ಥಿತಿಯಲ್ಲಿ ಇದೆ ಎಂದು ವರದಿ ಲಭಿಸಿದೆ. ಸುಣ್ಣಮೂಲೆ ಮುಖ್ಯ ರಸ್ತೆಯಿಂದ ಬಾಳೆಹಿತ್ತಿಲು ವಯನಾಡ್ ಕುಲವನ್ ದ್ವಾರದ ಪಕ್ಕದಲ್ಲಿರುವ ನಿವಾಸಿ ಬಾತೀಶ ಎಂಬುವರು ತಮ್ಮ ಜಾಗಕ್ಕೆ ತಡೆಯಾಗಿ ಕಟ್ಟಲಾದ ಗೋಡೆ ಬಿರುಕು ಬಿಟ್ಟು ರಸ್ತೆಯ ಬದಿಗೆ ವಾಲಿದೆ. ಈ ಬಗ್ಗೆ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳಿಗೆ ಮಾಹಿತಿ ಹೋಗಿ ಮೇ ಇಪ್ಪತ್ತ ಆರರಂದು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀಧರ ಕುತ್ಯಾಳ್ರವರು ಪರಿಶೀಲನೆ ನಡೆಸಿರುವುದಾಗಿ ತಿಳಿದು ಬಂದಿದೆ. ತಡೆಗೋಡೆ ಬಿರುಕು ಬಿಟ್ಟು ವಾಲಿದಂತಿದ್ದು ಮಾಲೀಕರಿಗೆ ಪಂಚಾಯತ್ನಿಂದ ನೋಟಿಸ್ ನೀಡಲಾಗುವುದೆಂದು ಅವರು ಸುದ್ದಿಗೆ ತಿಳಿಸಿದ್ದಾರೆ.
suddi ಬುಲೆಟಿನ್ ಮುಂದುವರೆಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ಬ್ರೇಕ್ನ ನಂತರ suddi ಬುಲೆಟಿನ್ಗೆ ಮತ್ತೆ ಸ್ವಾಗತ.
ದಕ್ಷಿಣ ಕನ್ನಡ ಸಂಪಾಜೆ ಗ್ರಾಮದ ಕೈಪಡಕದಲ್ಲಿ ಗಾಳಿ ಮಳೆಗೆ ಮರವೊಂದು ರಸ್ತೆಗೆ ಅಡ್ಡಲಾಗಿ ಬಿದ್ದು ವಿದ್ಯುತ್ ಕಂಬಗಳಿಗೆ ಹಾನಿಯಾದ ಘಟನೆ ಮೇ ಇಪ್ಪತ್ತೇಳರಂದು ಸಂಭವಿಸಿದೆ. ಇದರಿಂದ ವಿದ್ಯುತ್ ವ್ಯತ್ಯಯಗೊಂಡಿದ್ದು ವಾಹನ ಸಂಚಾರಕ್ಕೆ ಅಡ್ಡಿ ಉಂಟು ಮಾಡಿದೆ. ದೇವಚಳ್ಳ ಗ್ರಾಮದ ಎಲಿಮಲೆ ಗುಡ್ಡೆಬಟ್ಟೆಕಜೆಯಲ್ಲಿ ಬರೆ ಜರಿದು ಸಂಚಾರಕ್ಕೆ ತೊಂದರೆಯಾಗಿದೆ. ನಿನ್ನೆ ಸುರಿದ ಭಾರೀ ಮಳೆಗೆ ರಸ್ತೆ ಬದಿಯ ಬರೆ ಜರಿದು ರಸ್ತೆಗೆ ಬಿದ್ದಿದ್ದು ವಾಹನ ಸಂಚಾರ ಸ್ಥಗಿತಗೊಂಡಿದೆ.
ಭಾರಿ ಮಳೆಯ ಪರಿಣಾಮ ಸುಳ್ಯದ ಕೆರೆಮೂರೆ ವಾರ್ಡ್ನಲ್ಲಿ ಇಂಟರ್ಲಾಕ್ ಅಳವಡಿಸಿದ ರಸ್ತೆ ಕುಸಿದಿದ್ದು ವಾರ್ಡ್ ಸದಸ್ಯರಾದ ಎಂ ವೆಂಕಪ್ಪಗೌಡರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ಪಂಚಾಯತ್ ಅಧಿಕಾರಿಗಳನ್ನು ಕರೆಸಿಕೊಂಡು ರಸ್ತೆ ಕುಸಿಯದಂತೆ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ ಅವರಿಗೆ ಸೂಚನೆ ನೀಡಿರುವುದಾಗಿ ತಿಳಿದು ಬಂದಿದೆ. ಕೊಡಗು ಸಂಪಾಜೆ ಗ್ರಾಮ ಪಂಚಾಯತ್ನಲ್ಲಿ ಮಳೆ ಮುಂಜಾಗ್ರತಾ ಕ್ರಮವಾಗಿ ವಿವಿಧ ಇಲಾಖಾಧಿಕಾರಿಗಳ ಜೊತೆ ಟಾಸ್ಕ್ ಫೋರ್ಸ್ ಸಭೆಯು ಮೇ ಇಪ್ಪತ್ತೇಳರಂದು ಪಂಚಾಯತ್ ಸಭಾಂಗಣದಲ್ಲಿ ನಡೆಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಮಾದೇವಿ ಬಾಲಚಂದ್ರ ಕಳಗಿ ಅಧ್ಯಕ್ಷತೆ ವಹಿಸಿ ಮಳೆಗಾಲದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಇಲಾಖಾಧಿಕಾರಿಗಳ ಜೊತೆ ಚರ್ಚೆ ಸಲಹೆ ನೀಡಿದರು. ಸುಳ್ಯ ಸರ್ಕಾರಿ ಬಸ್ ನಿಲ್ದಾಣದ ಬಳಿ ಇರುವ ಬ್ಯಾಂಕ್ ಆಫ್ ಬರೋಡಾ ಸುಳ್ಯ ಶಾಖೆಯ ಹಿರಿಯ ವ್ಯವಸ್ಥಾಪಕರಾಗಿ ಸರವಣ ಭವನಂದ ಸೆಲ್ವಂರವರು ಮೇ ಇಪ್ಪತ್ತರಂದು ಅಧಿಕಾರ ಸ್ವೀಕರಿಸಿದ್ದಾರೆ. ಮೂಲತಃ ತಮಿಳುನಾಡಿನ ಮಧುರೈನವರಾಗಿರುವ ಇವರು ಎರಡು ಸಾವಿರದ ಹದಿಮೂರರಲ್ಲಿ ಚೆನ್ನೈಯ ರೋಹಪೇಟೈ ಶಾಖೆಯಲ್ಲಿ ಆಫೀಸರ್ ಆಗಿ ಕರ್ತವ್ಯ ನಿರ್ವಹಿಸಿ ಬಳಿಕ ಚೆನ್ನೈ ರೀಜನಲ್ ಕಚೇರಿಯಲ್ಲಿ ವ್ಯವಸ್ಥಾಪಕರಾಗಿ, ವೇಲಚೆನಿ ಶಾಖೆಯಲ್ಲಿ ಶಾಖಾ ವ್ಯವಸ್ಥಾಪಕರಾಗಿ ಮೂರು ವರ್ಷ ಕರ್ತವ್ಯ ನಿರ್ವಹಿಸಿದರು. ಬಳಿಕ ಬೆಂಗಳೂರಿನ ಕೃಷ್ಣಗಿರಿ ಶಾಖೆಯಲ್ಲಿ ಹಿರಿಯ ಶಾಖಾ ವ್ಯವಸ್ಥಾಪಕರಾಗಿ ಮೂರು ವರ್ಷ ಕರ್ತವ್ಯ ನಿರ್ವಹಿಸಿ ಇದೀಗ ಸುಳ್ಯ ಶಾಖೆಗೆ ವರ್ಗಾವಣೆಗೊಂಡು ಬಂದಿದ್ದಾರೆ. ಸುಳ್ಯ ಕಾಂಗ್ರೆಸ್ ಮುಖಂಡರು ಮೇ ಇಪ್ಪತ್ತಾರರಂದು ಸುಳ್ಯ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜಣ್ಣರವರನ್ನ ಭೇಟಿಯಾಗಿ ಮಳೆಗಾಲದ ತುರ್ತು ಸಮಸ್ಯೆ ಪರಿಹಾರ ಮತ್ತು ವಿಪತ್ತು ನಿರ್ವಹಣೆ ಬಗ್ಗೆ ಚರ್ಚಿಸಿದರು. ಕರ್ನಾಟಕ ಸರ್ಕಾರ ಯಾವುದೇ ಸಂದರ್ಭದಲ್ಲಿಯೂ ಜನತೆಯ ಹಿತಕ್ಕಾಗಿ ಕಟ್ಟಿಬದ್ಧವಾಗಿದೆ. ಮಳೆಗಾಲದ ತುರ್ತು ಕಾರ್ಯಗಳನ್ನ ನಿರ್ವಹಣೆ ಬಗ್ಗೆ ಚರ್ಚೆ, ಸಲಹೆ ಮತ್ತು ಸಹಕಾರಕ್ಕೆ ಸರ್ಕಾರದಿಂದ ನಾಮನಿರ್ದೇಶಿತ ಪ್ರಮುಖ ಪ್ರತಿನಿಧಿಗಳನ್ನ ಸೇರಿಸಿಕೊಂಡು ಸಭೆ ನಡೆಸುವಂತೆ ಸಲಹೆ ನೀಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ನ ಸ್ಥಾಯಿ ಸಮಿತಿ.
ಇದು ಈ ಹೊತ್ತಿನ suddi ಬುಲೆಟಿನ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ suddi Website.